Hi friends, welcome to unboxing Kannada. ನಾನಿವತ್ತು ಬಂದಿರುವಂಥ ನನ್ನ ಇದೇ ಗ್ಲಾನ್ಸಾ ಕಾರನ್ನು ಒಂದು ವಿಡಿಯೋ ಮಾಡಿಕೊಂಡು, ಅಂದರೆ ಈ ಮೊದಲು ನಾನು ಒಂದು ನನ್ನ ಗಾಡಿಯಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಮತ್ತು ಡೆಂಟ್ ವಿಚಾರದಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಆಯ್ತಾ. ಅದು ತುಂಬ ಜನ ನೋಡಿದ್ರಿ, ತುಂಬ ಕಮೆಂಟ್ಸ್ ಕೂಡ ಹಾಕಿದ್ರಿ ಅದಕ್ಕೆ. ನಾನಿವತ್ತು ಈ ವಿಡಿಯೋದಲ್ಲಿ ಈ ಡೆಂಟ್ ಏನಿದೆ, ಈ ಡೆಂಟ್ನ ವಿಚಾರದಲ್ಲಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಅಂತ ಹೇಳಿ ಬಂದಿರುವಂಥದ್ದು. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ನಾನು ಇವತ್ತು ಏನು ಗೊತ್ತಾ, ಈ ಡೆಂಟಲ್ಲಿ ನೋಡಿ, ನನ್ನ ಗಾಡಿಯಲ್ಲಿ 2-3 ಡೆಂಟ್ ಆಗಿತ್ತು. ಇಲ್ಲಿ ನೋಡಿ ಹೆಡ್ಲೈಟ್ ಡೆಂಟ್ ಆಗಿತ್ತು, ಜೊತೆಗೆ ಇಲ್ಲಿ ಏನೋ ಸೈಡ್ ಬಂಪರ್ ಸ್ಕ್ರಾಚ್ ಆಗಿರುವಂಥದ್ದು, ಮತ್ತೆ ಇನ್ನೊಂದು ಇಲ್ಲಿ ಕಟ್ ಆಗಿರುವಂಥದ್ದು. ಅದ್ರ ಜೊತೆಗೆ ಈ ಏನೋ ಮಳೆಗಾಲ ಬರ್ತಾ ಇದೆ, ಮಳೆಗಾಲ ಬಂದಾಗ ಅಂದ್ರೆ ಒಳಗಿಂದ ಏನೋ ಪ್ಯಾಡ್ ಬರುತ್ತಲ್ಲ ಈ ಮಡ್ಗಾರ್ಡ್ ಒಳಗಡೆ ವೀಲ್ನ ಗ್ಯಾಪಲ್ಲಿ, ಈ ಪ್ಯಾಡ್ ಒಂದ್ಸಲ ಲೆಫ್ಟ್ ಸೈಡಲ್ಲಿ ಕಟ್ಟಾಗಿ ಹೋಗಿತ್ತು. ನಾನು ಏನ್ ಮಾಡಿದೆ ಅಂದ್ರೆ ಮತ್ತೆ ಅಲ್ಲಿಂದ ಹಿಡ್ಕೊಂಡು ಬಂದೆ, ಅದನ್ನ ರೀಸೆಟ್ ಮಾಡಿದ್ದೆ. ಮತ್ತೆ ವಾಪಸ್ ಇವತ್ತು ಬರ್ಬೇಕಂತ ಹೇಳಿದ್ರೆ ನನ್ನ ಕೈಯಲ್ಲಿ ವಾಪಸ್ ಅದು ರೈಟ್ ಸೈಡ್ ಇದು ಪ್ಯಾಡ್ ಕಟ್ಟಾಗೋಯ್ತು. ಈ ಕಟ್ಟಾಗಿ ಹೋದಂತ ಪ್ಯಾಡ್ ಅನ್ನ ನಾವು ಹಾಗೆ ಬಿಟ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಈ ಮಣ್ಣೆಲ್ಲ ಕೆಸರೆಲ್ಲ ಈ ಬಾನೆಟ್ ಒಳಗಡೆ ಸೇರ್ಕೊಳ್ಳುತ್ತೆ ಗ್ಯಾಪ್ ಅಲ್ಲೆಲ್ಲ. ಅದಕ್ಕೆ ನಾವು ಅದನ್ನ ಹಾಕ್ಸದೆ ಬಾಕಿ ಆದ್ರೆ ತುಂಬಾ ಮತ್ತೆ ಎಫೆಕ್ಟ್ ಆಗುತ್ತೆ. ಅದನ್ನ ಮತ್ತೆ ಕ್ಲೀನ್ ಮಾಡಿಸುವಂಥದ್ದು ಅದೊಂದು ಕೆಲಸ ಆಗೋದು. ಮತ್ತೆ ಎಲೆಕ್ಟ್ರಾನಿಕ್ ಡಿವೈಸ್ ಆದ ಕಾರಣ ಎಲ್ಲ ಮಿಡ್ಲಲ್ಲಿ ವೈರಿಂಗು ಮತ್ತೆ ಸೆನ್ಸರ್ ಎಲ್ಲ ಇರೋ ಕಾರಣ ನೀರು ಹಾಕೋಕ್ಕೂ ಸರಿಯಾಗೋದಿಲ್ಲ. ಅದಕ್ಕಾಗಿ ನಾನು ಇವತ್ತು ಇದನ್ನ ಶೋರೂಮ್ ಅಲ್ಲಿ ಸರ್ವಿಸ್ಗೆ ಇಡ್ತಾ ಇದ್ದೀನಿ. ಸರ್ವಿಸ್ ಅಂದ್ರೆ ಫುಲ್ ಬಂಪರ್ ಎಲ್ಲ ಚೇಂಜ್ ಆಗುತ್ತೆ. ಬಂಪರ್ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಈ ಸೆಟ್ ಫುಲ್ ಚೇಂಜ್ ಆಗುವಂಥದ್ದು. ಅಂದ್ರೆ ಇಲ್ಲಿ ಕಟ್ ಆಗಿದೆ ಆಲ್ರೆಡಿ, ಇಲ್ಲಿ ಕಟ್ ಆಗಿರುವ ಕಾರಣ ಈ ಬಂಪರ್ ಸೆಟ್ ಚೇಂಜ್ ಆಗುತ್ತೆ, ಇದು ಈ ಪೀಸ್ ಚೇಂಜ್ ಆಗುತ್ತೆ. ಜೊತೆಗೆ ಇಲ್ಲಿ ಹೆಡ್ಲೈಟ್ ಕಟ್ ಆಗಿದೆ, ಹೆಡ್ಲೈಟ್ ಕಟ್ ಆಗಿರೋ ಕಾರಣ ಹೆಡ್ಲೈಟ್ ಕೂಡ ಚೇಂಜ್ ಆಗುತ್ತೆ. ಮತ್ತೆ ಒಳಗಿನ ಎರಡು ಏನು ಪ್ಯಾಡ್ ಇದೆ, ಆ ಪ್ಯಾಡ್ ಅನ್ನು ಕೂಡ ಚೇಂಜ್ ಮಾಡಿಸ್ತಾರೆ. ನಾನು ಈ ವಿಡಿಯೋನ ಯಾಕೆ ಇವತ್ತು ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಏನಾದರೂ ನೆಕ್ಸ್ಟ್ ಶೋರೂಮ್ ಅಲ್ಲಿ ಹಿಸ್ಟ್ರಿ ಎಂಟ್ರಿ ಆಗಿರುತ್ತೆ ಆಯ್ತಾ. ಇವಾಗ ನಾವು ಇದು ಕೆಲಸ ಮಾಡಿಸಿದ ಮೇಲೆ ಶೋರೂಮ್ ಅಲ್ಲಿ ಹಾಗೆ ಹಿಸ್ಟ್ರಿ ಬಂದಿರುತ್ತೆ. ಹಿಸ್ಟ್ರಿ ಬಂದಾಗ ಅದು ಮೇಜರ್ ಆಕ್ಸಿಡೆಂಟ್ ಹಾಗೆ ಹೇಗೆ ಅಂತ ಹೇಳುವಂತ ಕೆಲವೊಂದು ಕಮೆಂಟ್ಸ್ ಇರುವಂಥದ್ದು. ಅದಕ್ಕೆ ನಾವು ಯಾವತ್ತಿದ್ರು ಕೂಡ ಈಗ ನಾನು ಈ ಒಂದು ಮಾತನ್ನು ನಿಮ್ಮಲ್ಲಿ ಹೇಳುವಂಥದ್ದು, ನೀವೇನಾದ್ರೂ ಗಾಡಿನ ಏನಾದ್ರು ಕ್ಲೈಮ್ ಮಾಡಿಸೋಕೆ ಹೋಗುವಂತ ಸಾಧ್ಯತೆ ಇದ್ರೆ, ನಿಮ್ ಗಾಡಿಯಲ್ಲಿ ಏನಾದ್ರು ಈ ತರ ಸಣ್ಣ ಪುಟ್ಟ ಸ್ಕ್ರಾಚ್ ಆಗಿರುವಂಥದ್ದು, ಇಲ್ಲಾಂದ್ರೆ ಸಣ್ಣ ಪುಟ್ಟದಾಗಿರುವಂತ ಸಣ್ಣ ಸಣ್ಣ ಡೆಂಟನ್ನೆಲ್ಲ ಸೇರಿಸ್ಕೊಂಡು ಶೋರೂಮ್ ಅಲ್ಲಿ ಕೆಲಸಕ್ಕೆ ಇಡೋದಿದ್ರೆ ಅದಕ್ಕಿಂತ ಮೊದಲು ಒಂದು ವಿಡಿಯೋ ಮಾಡಿಡಿ. ಯಾಕೆ ಅಂತ ಹೇಳಿದ್ರೆ, ಎಲ್ಲಾದ್ರೂ ನಾವು ನಾಳೆ ಗಾಡಿ ಸೇಲ್ ಮಾಡುವಂತ ಟೈಮಲ್ಲಿ ಇಲ್ಲಾಂದ್ರೆ ಹೇಳ್ತಾರೆ ಇವಾಗ ಏನಿಲ್ಲ ಕಡಿಮೆ ಅಂದ್ರೂ ನನ್ನ ಲೆಕ್ಕದಲ್ಲಿ ಒಂದು 20,000 ರೂಪಾಯಿ, 20-25 ಸಾವಿರ ರೂಪಾಯಿವರೆಗೆ ಬಿಲ್ ಆಗ್ಬೋದು, ಇದು ಅಷ್ಟು ಕ್ಲೈಮ್ ಮಾಡಿಸ್ತಾರೆ. ಹೆಡ್ಲೈಟಿಗೆ ಒಳ್ಳೆ ರೇಟ್ ಇರ್ಬೋದು, ಪ್ರೊಜೆಕ್ಟ್ ಹೆಡ್ಲೈಟ್ ಬಂದಿರುವಂಥದ್ದು, ಅದ ಕಾರಣ ಒಳ್ಳೆ ರೇಟ್ ಬಂದಿರ್ಬೋದು. ಜೊತೆಗೆ ಪೇಂಟಿಂಗು, ಆಮೇಲೆ ಬಂಪರ್ ಚೇಂಜ್ ಆಗುವಂಥದ್ದು, ರಿಪ್ಲೇಸ್ ಆಗುವಂಥದ್ದು, ಒಳಗಿನ ಪ್ಯಾಡು ಮತ್ತೆ ಫಿಟ್ಟಿಂಗ್ ಚಾರ್ಜ್ ಅದೆಲ್ಲ ಏನಿಲ್ಲ ಅಂದ್ರೆ ಒಂದು 20-25 ಸಾವಿರ ರೂಪಾಯಿ ಬರ್ಬೋದು ಅನ್ಸುತ್ತೆ, ಮತ್ತೆ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತೇಳಿ. ಆದ್ರೆ ಇನ್ಶೂರೆನ್ಸ್ ಬಂಪರ್ ಟು ಬಂಪರ್ ಇರೋ ಕಾರಣ ನಮಗೆ ಒಂದು ಅದರ ಕ್ಲೈಮ್ ಚಾರ್ಜ್ ಏನಿರುತ್ತೆ ಅದು ಮಾತ್ರ ಒಂದು 2,000 ರೂಪಾಯಿ ಆ ರೇಂಜಲ್ಲಿ ಕಟ್ಟೋಕೆ ಬರ್ಬೋದು. ಆದ ಕಾರಣ ನಾವು ಅದರ ಬಗ್ಗೆ ವರಿ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ. ಯಾರಾದ್ರೂ ಈ ತರ ಏನಾದರೂ ಕ್ಲೈಮಿಗೆ ಇಡುವಂತ ಚಾನ್ಸಸ್ ಇದ್ರೆ ನೀವು ನಿಮ್ಮ ಗಾಡಿದು ಒಂದು ವಿಡಿಯೋ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಇಲ್ಲಾಂದ್ರೆ ಒಂದು ಫೋಟೋ, ಅಂದ್ರೆ ಬೇರೆ ಏನು ನೋಡೋ ಮಟ್ಟಲ್ಲಿ ಏನೋ ಇದರಲ್ಲಿ ಕ್ಲೈಮ್ ಮಾಡಿಸುವಂಥದ್ದು ಏನು ಬಂದಿಲ್ಲ, ಅವಶ್ಯಕತೆ ಏನಿಲ್ಲ, ಇನ್ನೂ ಓಡಿಸ್ಬೋದು. ನಾನು ಮೊದಲೇ ಹೇಳಿದ್ದೆ, ಅಂದ್ರೆ ಅಲ್ಲಿ ಒಂದು ಏನೋ ಡೆಂಟ್ ಆಗಿತ್ತು, ಅಲ್ಲಿ ಕಟ್ ಆಗಿತ್ತು, ಜೊತೆಗೆ ಇಲ್ಲೊಂದು ಸ್ಕ್ರಾಚ್ ಆಗಿತ್ತು, ಜೊತೆಗೆ ಇದು ಮೂರು ಸಂದರ್ಭದಲ್ಲಿ ಆಗಿರುವಂತಹ ಸ್ಕ್ರಾಚಸ್ ಇದು. ಇದು ಮೊದಲೇ ನಾನು ಒಂದ್ಸಲ ಕ್ಲೈಮ್ ಮಾಡಿಸಿದ್ರೆ ಎರಡನೇ ಸಲ ಅದಕ್ಕೆ ಕ್ಲೈಮ್ ಮಾಡಿಸ್ಬೇಕಿತ್ತು, ಮತ್ತೆ ಮೂರನೇ ಸಲ ಇಲ್ಲಿ ಕ್ಲೈಮ್ ಮಾಡಿಸ್ಬೇಕಿತ್ತು. ಇದು ಮೂರು ಸಪ್ರೇಟ್ ಸಪ್ರೇಟ್ ಆದ ಒಂದು ಡೆಂಟ್ ಇದು. ಆದ ಕಾರಣ ನಾನು ಇದು ಜೊತೆಗೆ ಈ ಮೂರನ್ನು ಜೊತೆಗೆ ಸೇರಿಸಿ ಒಂದೇ ಸಲ ನಾನು ಇವತ್ತು ಕ್ಲೈಮಿಗೆ ಇಡ್ತಾ ಇರುವಂಥದ್ದು. ಇದಂದ್ರೆ ಮತ್ತೆ ಇನ್ನೊಂದು ವಿಷಯ ಗೊತ್ತಾ, ಈ ಪ್ಯಾಡ್ ಏನಿದೆ ಆ ಲೆಫ್ಟ್ ಸೈಡ್ ಪ್ಯಾಡ್, ಆ ಪ್ಯಾಡ್ ನಮಗೆ ಕೈಗೆ ಸಿಕ್ಕಿತ್ತು ಆಯ್ತಾ. ನಾನು ಅವತ್ತು ಅದನ್ನು ತಗೊಂಬಂದು ಹಾಗೇನೆ ರೀಸೆಟ್ ಮಾಡಿ ಹಾಕಿದ್ದೆ. ಇವತ್ತು ನೋಡ್ಬೇಕಂದ್ರೆ ನನ್ನ ಕೈಯಲ್ಲಿ ರೈಟ್ ಸೈಡ್ ಇದು ಕಟ್ಟಾಗೋಯ್ತು. ಅಂದ್ರೆ ಸಣ್ಣ ಲಾಕ್ ಸಿಸ್ಟಮ್ ಅಲ್ಲಿ ಇರುವಂಥದ್ದಲ್ಲ, ಲಾಕ್ ಸಿಸ್ಟಮ್ ಅಲ್ಲಿ ಇರೋ ಕಾರಣ ನಮ್ಗೆ ಏನು ಮಾಡೋಕ್ಕಾಗಲ್ಲ ಅದನ್ನ. ಆದ ಕಾರಣ ನಾನು ಇವತ್ತು ಅದನ್ನು ಹಾಗೆ ಬಿಟ್ರೆ ಮತ್ತೆ ಅದು ಹಾಗೇನೆ ಇನ್ನು ಬಾಕಿ ಆಗ್ತಾ ಹೋಗುತ್ತೆ, ಮತ್ತೆ ಒಳಗಡೆ ಕೆಸರು ತುಂಬಿಕೊಳ್ಳುವಂಥದ್ದು ಅದನ್ನೆಲ್ಲ ನೋಡ್ಕೊಂಡು ಬೇಡ, ಅದನ್ನು ಇವತ್ತಾದ್ರೂ ಕ್ಲೈಮಿಗೆ ಇಡೋಣ ಅಂತೇಳಿ. ಇನ್ನು ಕ್ಲೈಮ್ ಮಾಡಿಸಿ ಬಂದ್ಮೇಲೆ 360 ಡಿಗ್ರಿ ಕ್ಯಾಮರಾ ಒಂದು ಹಾಕಿಸುವಂತ ಒಂದು ಪ್ಲಾನ್ ಇದೆ, ಮಾತನಾಡಿಸ್ತಾ ಇದ್ದೀನಿ. ಅದಕ್ಕೆ 30,000 ಸಮಥಿಂಗ್ ಏನೋ ಆಗುತ್ತೆ. ಬಟ್ ಅದು ತುಂಬಾ ಸೇಫ್ ಆಯ್ತಾ. 360 ಡಿಗ್ರಿ ಹಾಕ್ಸಿದ್ರೆ ನಮ್ಗೆ ಏನು ಗೊತ್ತಾ ಲಾಭ ಆಗೋದು ಅದರಲ್ಲಿ. ಇಲ್ಲಿ ನೋಡಿ, ನಾವು ಎಲ್ಲಾದ್ರೂ 360 ಹಾಕ್ಸಿದ್ರೆ ನಮ್ಗೆ ಇಲ್ಲಿ ಫ್ರಂಟ್ ಅಲ್ಲಿ ಒಂದು ಕ್ಯಾಮರಾ ಬರುವಂಥದ್ದು, ಮತ್ತೆ ಎರಡು ಮಿರರ್ ಅಲ್ಲಿ ಬರೋದು. ಆದ್ರೆ ನಮ್ಗೆ ಶೋರೂಮ್ ಅಲ್ಲಿ ಫಿಟ್ಟಿಂಗ್ ಮಾಡಿಸೋದಿದ್ರೆ ತುಂಬಾ ರೇಟ್ ಹೆವಿ ಆಗುತ್ತೆ. ಆದ್ರೆ ಔಟ್ ಸೈಡ್ ಇವಾಗ ನಮ್ಗೆ ಒಂದು 25,000 ರಿಂದ 30,000 ರೂಪಾಯಿ ರೇಂಜ್ ಅಲ್ಲಿ ಒಳ್ಳೊಳ್ಳೆ ಅಂದ್ರೆ ವಿತ್ ಡ್ಯಾಶ್ ಕ್ಯಾಮ್ ಅಂದ್ರೆ ರೆಕಾರ್ಡಿಂಗ್ ಬರುವಂತ 360 ಡಿಗ್ರಿ ಕ್ಯಾಮರಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಈಗ ಇದನ್ನು ಕ್ಲೈಮ್ ಮಾಡಿಸಿ ಅದು ಬಂದ್ಮೇಲೆ ನಾನು ಅದನ್ನು ಕೂಡ ಹಾಕ್ತೇನೆ. 360 ಡಿಗ್ರಿ ಹಾಕ್ಸುವಂತ ಒಂದು ಪ್ಲಾನ್ ಕೂಡ ಇದೆ, ನೋಡ್ಬೇಕು ಹೇಗೆಲ್ಲ ಆಗುತ್ತೆ ಅಂತೇಳಿ. ಅದನ್ನು ಫಿಟ್ಟಿಂಗ್ ಮಾಡೋದಿದ್ರೆ ನಾನು ಆ ವಿಡಿಯೋವನ್ನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಜೊತೆಗೆ ಇವಾಗ ನಾನು ಶೋರೂಮಿಗೆ ಇದನ್ನು ಕಳಿಸ್ತಾ ಇದ್ದೀನಿ. ಶೋರೂಮಿಂದ ಎಲ್ಲ ಕೆಲಸ ಆಗಿ ಬಂದ್ಮೇಲೆ ಹೇಗಿರುತ್ತೆ ಅಂತ ಹೇಳೋದನ್ನ ಅದನ್ನು ಕೂಡ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಆಯ್ತಾ. ಅಂದ್ರೆ ನೀವೇನಾದ್ರೂ ನಿಮ್ಮ ಗಾಡಿನ ಏನಾದರೂ ಕ್ಲೈಮಿಗೆ ಇಡೋದಿದ್ರೆ ಈ ರೀತಿ ವಿಡಿಯೋ ಮಾಡಿಟ್ಕೊಳ್ಳಿ, ನಿಮಗೆ ಫ್ಯೂಚರಲ್ಲಿ ಯಾವಾಗಾದ್ರೂ ಯೂಸ್ ಆಗ್ಬೋದು. ಇಲ್ಲಾಂದ್ರೆ ನೋಡಿದವರು ಅದು ಮೇಜರ್ ಆಕ್ಸಿಡೆಂಟ್ ಆಗಿದೆ ಹಾಗೆ ಹೀಗೆ ಅಂತ ಹೇಳುವಂಥ ಕಮೆಂಟ್ಸ್ ಬರೋದಕ್ಕಿಂತ ನಮ್ಗೆ ಇದು ಬೆಟರ್ ಅಂತ ನನ್ನ ಪರ್ಸನಲ್ ಅನಿಸಿಕೆ. ನಿಮ್ದು ಏನಾದರೂ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮೂಲಕ ತಿಳಿಸ್ಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.